ನೋಡಿ ಸ್ನೇಹಿತರೆ, ಇಲ್ಲಿ ನಾನು ಆವಾಗಲೇ ನಿಮಗೆ ಇದನ್ನು ಮಾಡೋದು ತೋರಿಸ್ತಾ ಇದ್ದೆ. ಏನಂದರೆ ಮೆಕ್ಕೆಜೋಳದ್ದು, ಇದು ಸಾರಿ, ಕಡಲೆ ಹಿಟ್ಟಿಂದು ಜುನ್ಕದ ವಡೆ. ನೋಡಿ, ಸಿಂಪಲ್ಲಾಗಿ ಮಾಡಿದ್ದೀನಿ ಇವತ್ತು. ಏನು ಬೆಳ್ಳುಳ್ಳಿ ಈರುಳ್ಳಿ ಏನು ಯೂಸ್ ಮಾಡದೇ ಮಾಡಿದ್ದೀನಿ. ಟೇಸ್ಟ್ ಹೇಗಿದೆ ಅಂತೇಳಿ ಕಟ್ ಮಾಡಿದ್ಮೇಲೆ ನಾನು ಗಟ್ಟಿ ಇದೆ. 1 ಗಂಟೆ ಬಿಟ್ಟಿದ್ನೆಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಪೂಜೆ ನೋಡಿ ಸಿಂಪಲ್ಲಾಗಿ ಮಾಡಿದ್ದೀನಿ. ಹಾಗೆ ಇನ್ನೊಂದೇನು ಗೊತ್ತಾ, ಇಳಕಲ್ ಸಾರಿ ಸ್ನೇಹಿತರೆ, ಇದು ನಾನು ಪಿಂಕ್ ಕಲರ್ ತೊಗೊಂಡಿದ್ದೀನಿ. ಗುಲಾಬಿ ಆ್ಯಂಡ್ ವೈಟು ಗೋಲ್ಡ್ ಇದೆಯಲ್ಲ ಅದು, ಆ ಕಲರ್. ಇವಾಗ ಫಸ್ಟ್ ಟೈಮ್ ನಾನು ಒಂದು ವಿಚಾರ ಹೇಳ್ಕೊಳ್ಳೇಬೇಕು. ಈ ಲಕ್ಷ್ಮೀ ಪೂಜೆ ಬಂದು ಫ್ರೆಂಡ್ಸ್ ಇವತ್ತಿಗೆ 20 ವರ್ಷ ಆಯಿತು ನೋಡಿ. ನಾನು 20 ವರ್ಷ ಕಂಪ್ಲೀಟ್ ಆಯಿತು ನಾ ಈ ಪೂಜೆ ಮಾಡ್ಲಿಕ್ಕೆ ಹತ್ತಿ. Hi, welcome back to YouTube channel. ಹೇಗಿದ್ದಾರೆ ಎಲ್ಲ ಸ್ನೇಹಿತರು? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೆ ನೋಡಿ. ಟೈಮ್ ಆಲ್ರೆಡಿ 6:30 ಆಗ್ತಾ ಬಂದಿದೆ. ನಾನು ಬೇಗ ಎದ್ದಿದ್ದೆ ಇವತ್ತು, 5 ಗಂಟೆಗೆ ಎದ್ದೀನಿ. ಯಾಕೆ ಅಂದರೆ ಇವತ್ತು ಗುರುವಾರ ಲಾಸ್ಟ್ ಲಕ್ಷ್ಮೀ ವ್ರತ ಅಲ್ವಾ, ಹಾಗಾಗಿ ಅಡುಗೆ ಮಾಡಲಿಕ್ಕಿತ್ತು. ಇಲ್ಲಿ ಏನೇನು ಮಾಡ್ತಾಯಿದ್ದೀನಿ ಅಂತೇಳಿ ತೋರಿಸ್ತೇನೆ ಬರ್ರಿ. ಮಾಘ ಮಾಸದ ಗೌರಿ ಲಕ್ಷ್ಮೀ ವ್ರತ ಇವತ್ತು ಲಾಸ್ಟ್ ಸ್ನೇಹಿತರೆ. ಯಾರೆಲ್ಲ ಮಾಡ್ತಾಯಿದ್ದೀರಲ್ಲ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಲೇ ಕೇಳ್ಕೊತಾ ಇದ್ದೀನಿ. ಅದು ನನಗೂ ಕೂಡ ಒಳ್ಳೆಯದಾಗಲಿ ಅಂತಲೇ ಕೇಳ್ತೀನಿ ಸ್ನೇಹಿತರೆ. ಈಗ ಇಲ್ಲಿ ಬೇಳೆ ಬೇಯಿಸಿದ್ದೆ, ಬೆಲ್ಲ ಹಾಕ್ತಾಯಿದ್ದೀನಿ ನೋಡಿ ಬನ್ನಿ. ನೋಡಿ ಇಲ್ಲಿ ನಾನು ಆಲ್ರೆಡಿ ಬೇಳೆ ಎಲ್ಲ ಕುಕ್ಕರಲ್ಲಿ ಕುದಿಸ್ಕೊಂಡಿದ್ದೆ ಸ್ನೇಹಿತರೆ. ಇಲ್ಲಿ ಬೆಲ್ಲ ಹಾಕ್ತಾಯಿದ್ದೀನಿ ಬೇಳೆಗೆ. ನೋಡಿ ಇಲ್ಲಿ ಬೆಲ್ಲ ಬೇಳೆ ಕುದಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಕುದಿಬೇಕು ಅಂದರೆ ಹೋಳಿಗೆ ಆವಾಗ ಹದವಾಗಿ ಬರ್ತದೆ. ಸ್ನಾನ ಮಾಡಿದ ತಕ್ಷಣ ನಾನು ಬಂದು ಇಲ್ಲಿ ಚಹಾ ಮಾಡ್ಕೊಂಡಿದ್ದೆ, ಸ್ವಲ್ಪ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಕಟ್ಟು ಅಂದರೆ ಇದು ಬೇಳೆ ಬೇಯಿಸಿರುವಂಥ ಕಟ್ಟು. ಮತ್ತು ಇಲ್ಲಿ ತೊಗರಿ ಬೇಳೆನ ರಾತ್ರಿ ನೆನೆ ಇಟ್ಟಿದ್ದೆ, ಅದನ್ನೀಗ ಒಂದು ಕುದಿ ಕುದಿಸ್ಕೊಂಡು ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಇಲ್ಲಿ ಸ್ವಲ್ಪ ಚಪಾತಿಗೆ ಗೋಧಿ ಹಿಟ್ಟು ಕಲಸ್ಬೇಕೀಗ, ಗಾಳಿಸಿಟ್ಕೊಂಡಿದ್ದೀನಿ. ಹಾಗಾಗಿ ಈಗ ಮಾಡಿ ಕೆಲ್ಸಕ್ಕೆ ಹೋಗಬೇಕು ನಾನು, ಲೇಟಾಗುತ್ತೆ ಸ್ನೇಹಿತರೆ. ಹಾಗಾಗಿ ಕೆಲ್ಸಕ್ಕೆ ಹೋಗಿ ಬಂದಮೇಲೆ ಎಷ್ಟಾಗುತ್ತೆ ಅಷ್ಟು 7 ಗಂಟೆವರೆಗೆ ಮಾಡ್ತೀನಿ. 7 ಗಂಟೆಗೆ ಇವತ್ತು ಬೇಗ ಹೋಗ್ತಾಯಿದ್ದೀನಿ ಕೆಲ್ಸಕ್ಕೆ ಕೂಡ, ಅಡುಗೆ ಮಾಡೋ ಸಂಬಂಧ. ಮತ್ತು ಅಮ್ಮಾರು ಇವತ್ತಿರಲ್ಲ, ಲಾಸ್ಟು ಊರಿಗೆ ಹೋಗ್ತಾಯಿದ್ದಾರೆ ಅವರು ಕೂಡ. ಅದಕ್ಕಾಗಿ ಇವತ್ತು ಹೋಗಿ ಬರ್ತೇನೆ, ಕೆಲಸ ಮುಗಿಸ್ಕೊಂಡು ಬೇಳೆದೆಲ್ಲ ಬೇಯಿಸಿಟ್ಟು ಹೋಗ್ತೀನಿ. ನೋಡಿ ಆಲ್ಮೋಸ್ಟು ಬೆಳಕಾಗ್ತಾ ಬಂದಿದೆ. ಅದಕ್ಕಾಗಿ ನೋಡಿ ಇದೆಲ್ಲ ಈಗ ಬೇಯಿಸ್ಕೊತೀನಿ, ಬೇಯಿಸ್ಕೊಂಡು ಈಗ ಇಲ್ಲಿ ಚಪಾತಿ ಕೂಡ ರೆಡಿ ಆದವು. ಚಪಾತಿ ನೋಡಿ, ಬೇಗ ಯಾಕೆ ಮಾಡಿದೆ ಅಂದರೆ ಇಲ್ಲಿ ನನಗೆ ಪೂಜೆ ಮಾಡಿಬಿಟ್ರೆ ಇಲ್ಲಿ ಚಪಾತಿ ಮಾಡ್ಲಿಕ್ಕೆ ಬರಲ್ಲ. ಅದಕ್ಕಾಗಿ ಹೋಳಿಗೆ ಚಪಾತಿ ಎರಡು ಆದರೆ ಸ್ನೇಹಿತರೆ ಇದಾಗುತ್ತೆ ಅಂಥೇಳಿ ಈಗ ಚಪಾತಿ ಮಾಡಿದೆ. ಹೋಳಿಗೆಗೆ ಮೈದಾ ಹಿಟ್ಟನ್ನು ಕಲಸ್ಕೊತೇನೆ. ಸ್ವಲ್ಪ ಇದನ್ನು ಮಾಡಿ ಇದರಲ್ಲೇ ಕಲಿಸ್ತೇನೆ. ಚಪಾತಿ ಕಲಸಿದ್ದೀವ, ಹಿಟ್ಟು ಕಲಸಿದ್ದೀವಲ್ಲ, ದೊಡ್ಡ ಬುಟ್ಟಿತ್ತು, ಗಾಳಸ್ಕೊಂಡು ಹಿಟ್ಟು ಕಲಸ್ಕೊತೇನೆ. ಹಾಗೆ ಇಲ್ಲಿ ಹೂರ್ಣ ಕೂಡ ರೆಡಿಯಾಗಿದೆ ನೋಡಿ. ಈಗ ಸ್ವಲ್ಪ ತಣ್ಣಗಾಗಿದೆ, ಇದನ್ನು ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ. ಮಿಕ್ಸಿ ಒಂದು ಮಾಡಿಬಿಟ್ಟು ಬೇಗ ಬೇಗ ಹಿಟ್ಟು ಕಲಿಸ್ಕೊಂಡು ಹೋಳಿಗೆ ಒಂದು ಮಾಡ್ಕೊಂಡ್ಬಿಡ್ತೇನೆ. ನೋಡಿ ಸ್ನೇಹಿತರೆ, ನಾನು ಇಲ್ಲಿಗ ಬೆಳಗ್ಗೆ ಹೋಳಿಗೆ ಅದೇನು ಮಾಡಿ ತೋರಿಸ್ಲಿಲ್ಲ, ಯಾಕಂದರೆ ನಾನು ಕೆಲಸಕ್ಕೆ ಹೋಗಬೇಕಾಗಿ ಬಂತು, ಓಡಿದೆ. ಬೆಳಗ್ಗೆ ಕೆಲಸಕ್ಕೆ ಹೋಗಿ ಬಂದೆ. ಇನ್ನು ಪೂಜೆ ಮಾಡ್ತೀನಿ. ಸ್ವಲ್ಪ ಹೋಳಿಗೆ, ಚಪಾತಿ, ಸಾಂಬಾರು, ಅನ್ನ ಎಲ್ಲ ಆಗಿದೆ, ಒಂಥರ ಪದಾರ್ಥ ಕೂಡ ಆಗಿದೆ. ಈಗ ಕಡಲೆ ಹಿಟ್ಟಿಂದು ಜುನ್ಕದ ವಡೆ ಮಾಡ್ತಾಯಿದ್ದೀನಿ. ಹಾಗಾಗಿ ಈಗ ಕಡಲೆ ಹಿಟ್ಟನ್ನು ಇಲ್ಲಿ ಕಲಸ್ಕೊಳ್ತಾ ಇದ್ದೀನಿ. ನೀಟಾಗಿ ಗಂಟಿಲ್ಲದ ಹಾಗೆ ಕಲಸ್ಬೇಕಲ್ಲ, ಅದಕ್ಕಾಗಿ ಈಗ ಇದನ್ನು ಕಲಿಸಿ ಹಾಕ್ತೇನೆ. ಈ ಕೆಲಸದ ನೋಡಿ, ಇವತ್ತು ಒಂದು ದಿನ ಬಿಡ್ತೀನಿ ಅಂದ್ರೂ ಇಲ್ಲ ಅಂತಾರೆ, ಒಂದು ದಿನ ಬಿಡೋದಕ್ಕಾಗಲ್ಲ ನೋಡಿ, ಕಷ್ಟ. ಪೂಜೆ ಇದೆ ಅಮ್ಮ ಬಿಡ್ತೇನೆ, ಇಲ್ಲ ಮಧ್ಯಾಹ್ನ ಮೇಲೆ ಬರ್ತೀನಿ ಅಂದ್ರೂ ಕೇಳಲಿಲ್ಲ, ಇಲ್ಲ ಈಗಲೇ ಬರಬೇಕು ಹಾಗೆ ಹೀಗೆ ಸ್ಟಾರ್ಟ್ ಮಾಡಿದ್ರು ಸ್ನೇಹಿತರೆ. ಅವ್ರದ್ದು ಏನಾದರೂ ಇದ್ದಾಗ ಈ ಥರ ಮಾಡ್ತಾರೆ. ಅದೇ ಅವರು ಎಲ್ಲಿಯಾದರೂ ಬೇಗ ನಾವು ಲೇಟ್ ಮಾಡಿ ಹೋಗ್ತೇವೆ, ಲೇಟ್ ಮಾಡಿ ಬಾ ಅಂತಾರೆ ಒಂದೊಂದು ಸತಿ. ಅವ್ರು ಯಾವ ಟೈಮಿಗೆ ಹೇಳ್ತಾರೆ ಅದೇ ಟೈಮಿಗೆ ಹೋಗಬೇಕು. ನಮ್ಮ ಮನೆಯಲ್ಲಿ ಯಾವಾಗ ಇದಾಗುತ್ತೆ ಅವಾಗ ಹೋಗ್ತೀನಿ ಅನ್ನಲ್ಲ ನೋಡಿ ಸ್ನೇಹಿತರೆ, ತುಂಬಾ ಕಷ್ಟ. ಬೆಳಗ್ಗೆ ಹೋಗಿ ಮತ್ತೆ ಬಂದು ಮತ್ತೆ ಸ್ನಾನ ಮಾಡಿದೆ ಬಂದು, ಸರಿಯಾಗಲ್ಲ ಅದು. ಕೆಲಸಕ್ಕೆ ಹೋಗಿ ಬಂದು ಹಾಗೆ ಪೂಜೆ ಮಾಡಲಿಕ್ಕೆಲ್ಲ ಈ ಮನಸ್ಸು ಬರಲ್ಲ ಸ್ನೇಹಿತರೆ. ಅದಕ್ಕಾಗಿ ಈಗ ಇದನ್ನು ಮಾಡ್ತಾ ಇದ್ದೀನಿ ನೋಡಿ. ಇಲ್ಲಿ ನೀರು ಕುದೀತಾ ಇದೆ. ಮತ್ತು ಹಾಗೆ ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇವತ್ತು ಜುಣ್ಕದ ವಡೆ ಒಂಥರ ಸ್ಪೆಷಲ್. ಇದಕ್ಕೆ ಈರುಳ್ಳಿ ಆಗಲಿ ಬೆಳ್ಳುಳ್ಳಿ ಆಗಲಿ ಏನೂ ಯೂಸ್ ಮಾಡಿಲ್ಲ. ಯಾಕೆ ಅಂತಂದರೆ ಎಲ್ಲರೂ ಸ್ನೇಹಿತರೆ ಈರುಳ್ಳಿ ಬೆಳ್ಳುಳ್ಳಿ ಆಲ್ಮೋಸ್ಟ್ ಬ್ರಾಹ್ಮಿನ್ಸು ತಿನ್ನಲ್ಲ, ತುಂಬಾ ಕಮ್ಮಿ, ಅಪರೂಪ ಅಲ್ವಾ. ಅದಕ್ಕಾಗಿ ಒಬ್ಬರಮ್ಮರು ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡೋದೇನೆ ಮಾಡಿ ಕೊಡ್ಬೇಕಂತ ಹೇಳಿದ್ದಾರೆ. ಅದಕ್ಕಾಗಿ ಈರುಳ್ಳಿ ಬೆಳ್ಳುಳ್ಳಿ ಏನನ್ನು ಯೂಸ್ ಮಾಡೋದೇನೆ ಅವ್ರಿಗೆ ಇವತ್ತು ಮಾಡ್ತಾಯಿದ್ದೀನಿ. ಹೇಗೆ ಬರುತ್ತೆ ನೋಡೋಣ ಸ್ನೇಹಿತರೆ. ಆದರೂ ಮಾಡ್ತಾರೆ ನಮ್ಮ ಕಡೆನೇ, ಇಲ್ಲ ಅಂತಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡೋದೇನೆ ಮಾಡ್ತಾರೆ. ನಾನು ಕೂಡ ಫಸ್ಟ್ ಟೈಮ್ ಮಾಡ್ತಾಯಿರೋದು. ಅದಕ್ಕಾಗಿ ನೋಡಿ ಸ್ವಲ್ಪ ಕೊತ್ತಂಬರಿ ಜಾಸ್ತಿ ಇತ್ತು, ಚೆನ್ನಾಗಾಗುತ್ತೆ ಇದು ಜುಣ್ಕದ ವಡೆ.
ಇದು ರೆಸಿಪಿ ಬರುತ್ತೆ ಒಂದು ದಿನ. ಆದರೆ ಈಗ ವಿಡಿಯೋ ಮಾಡ್ತಾಯಿದ್ದೀನಿ ರೆಸಿಪಿದು, ಆದರೂ ಇವತ್ತು ಹಾಕ್ಲಿಕ್ಕಾಗಲ್ಲ, ಅಂದರೆ ತುಂಬಾ ಲೆಂತಿ ಆಗಿಬಿಡುತ್ತಲ್ಲ, ಅದಕ್ಕಾಗಿ ಲೇಟ್ ಮಾಡಿ ಬರುತ್ತೆ. ಯಾವಾಗಲಾದರೂ ಸ್ವಲ್ಪ ವಿಡಿಯೋ ಕಮ್ಮಿ ಇರುವಾಗ ಅದು ಮತ್ತೆ ಏನು ಮಾಡೋದು ಹೇಳಿ ಸ್ನೇಹಿತರೆ. ಅದಕ್ಕಾಗಿ ನೋಡಿ ಸಿಂಪಲ್ಲಾಗಿ ಇವತ್ತು ಮಾಡ್ತಾಯಿದ್ದೀನಿ. ಚೆನ್ನಾಗಿ ಇದೆ. ಟೇಸ್ಟ್ ಹೇಗಿದೆಯೋ ಅದು ಗೊತ್ತಿಲ್ಲ ಇನ್ನು. ಟೇಸ್ಟ್ ಒಂದು ಸ್ವಲ್ಪ ನೋಡಬೇಕು. ಸ್ವಲ್ಪ ಇದಕ್ಕೆ ಜಾಸ್ತಿ ಎಣ್ಣೆಯಲ್ಲಿ ಮಾಡಬೇಕಾಗುತ್ತೆ. ಎಣ್ಣೆ ಆದರೆ ನನಗೆ ಇದು ತಿನ್ನೋದಕ್ಕೆ ಸ್ವಲ್ಪ ಕಷ್ಟ. ವಾ ಟೇಸ್ಟ್. ಉಪ್ಪು ಸ್ವಲ್ಪ ಹಾಕ್ತೀನಿ. ಮಸ್ತಾಗಿದೆ ಸ್ನೇಹಿತರೆ, ಚೆನ್ನಾಗಿದೆ. ಉಪ್ಪಟ್ಟು ಹಾಕಿದರೆ ಆಯಿತು. ಕುದೀತಾ ಇದೆ. ಮತ್ತು ಜಾಸ್ತಿ ನೀರು ಇಟ್ಕೋಬಾರ್ದು ಇದಕ್ಕೆ. ಈಗ ಇದನ್ನ ಮಾಡಿಬಿಡ್ತೇನೆ. ಇದ್ರ ವಿಡಿಯೋ ಮಾಡಬೇಕು ರೆಸಿಪಿದು, ಹಾಗಾಗಿ ನಿಮಗೆ ತೋರಿಸ್ತಾ ಇಲ್ಲ ಸ್ನೇಹಿತರೆ, ಸಾರಿ. ನೋಡಿ ಸ್ನೇಹಿತರೆ, ಇಲ್ಲಿ ನಾನು ಆವಾಗಲೇ ನಿಮಗೆ ಇದನ್ನು ಮಾಡೋದು ತೋರಿಸ್ತಾ ಇದ್ದೆ. ಏನಂದರೆ ಮೆಕ್ಕೆಜೋಳದ್ದು, ಇದು ಸಾರಿ, ಕಡಲೆ ಹಿಟ್ಟಿಂದು ಜುನ್ಕದ ವಡಿ. ನೋಡಿ ಸಿಂಪಲ್ಲಾಗಿ ಮಾಡಿದ್ದೀನಿ ಇವತ್ತು. ಏನು ಬೆಳ್ಳುಳ್ಳಿ ಈರುಳ್ಳಿ ಏನು ಯೂಸ್ ಮಾಡದೇ ಮಾಡಿದ್ದೀನಿ. ಟೇಸ್ಟ್ ಹೇಗಿದೆ ಅಂತೇಳಿ ಕಟ್ ಮಾಡಿದ್ಮೇಲೆ ನಾನು ಗಟ್ಟಿ ಇದೆ. 1 ಗಂಟೆ ಬಿಟ್ಟಿದ್ನೆಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಪೂಜೆ ನೋಡಿ ಸಿಂಪಲ್ಲಾಗಿ ಮಾಡಿದ್ದೀನಿ. ಹಾಗೆ ಇನ್ನೊಂದೇನು ಗೊತ್ತಾ, ಇಳಕಲ್ ಸಾರಿ ಸ್ನೇಹಿತರೆ, ಇದು ನಾನು ಪಿಂಕ್ ಕಲರ್ ತೊಗೊಂಡಿದ್ದೀನಿ. ಗುಲಾಬಿ ಆ್ಯಂಡ್ ವೈಟು ಗೋಲ್ಡ್ ಇದೆಯಲ್ಲ ಅದು, ಆ ಕಲರ್ ಫಸ್ಟ್ ಟೈಮ್ ನಾನು ಒಂದು ವಿಚಾರ ಹೇಳ್ಕೊಳ್ಳೇಬೇಕು. ಈ ಲಕ್ಷ್ಮೀ ಪೂಜೆ ಬಂದು ಫ್ರೆಂಡ್ಸ್ ಇವತ್ತಿಗೆ 20 ವರ್ಷ ಆಯಿತು ನೋಡಿ. ನಾನು 20 ವರ್ಷ ಕಂಪ್ಲೀಟ್ ಆಯಿತು ನಾ ಈ ಪೂಜೆ ಮಾಡ್ಲಿಕ್ಕೆ ಹತ್ತಿ. ನಾನು ಪೂಜೆ ಮಾಡ್ಲಿಕ್ಕೆ ಹತ್ತಿ 20 ವರ್ಷ ಕಂಪ್ಲೀಟ್ ಆಯಿತು. ಏನೋ ಒಂಥರ ಪೂಜೆ ಮಾಡುವಾಗ ಒಂಥರ ಫೀಲಿಂಗ್ ಬಂದಂಗೆ ಆಯಿತು. ಯಾವುದಕ್ಕೋಸ್ಕರ ಈ ಪೂಜೆ ನಾನು ಹಿಡಿದಿದ್ನೋ ಅದು ನನಗೆ ಇವತ್ತಿಗೆ ಸಾರ್ಥಕ ಆಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತುಂಬ ಕಷ್ಟದ ಪರಿಸ್ಥಿತಿಯಲ್ಲಿ ಈ ಪೂಜೆ ನಾನು ಆ ಟೈಮಲ್ಲಿ ಮಾಡಿದ್ದೆ. ವಿಡಿಯೋ ಯಾಕೋ ಕ್ಲಿಯರ್ ಬರ್ತಾಯಿಲ್ಲ, ಹಾಗಾಗಿ ಇವತ್ತಿಗೆ ಈ ಪೂಜೆದಿಂದ ನನಗೆ ಕಂಪ್ಲೀಟ್ ಅಂತ ಅಂದ್ಕೊಂಡಿದ್ದೇನೆ. ಅಲ್ಲಿ ಕ್ಲಿಯರಾಗಿ ಬರಲಿಲ್ಲ ವಿಡಿಯೋ, ಹೊರಗಡೆ ಬಂದೆ ಸ್ನೇಹಿತರೆ. ಇವತ್ತಿಗೆ 20 ವರ್ಷ ಆಯಿತು ನಾನು ಪೂಜೆ ಸ್ಟಾರ್ಟ್ ಮಾಡಿ. ಪೂಜೆ ಕಂಪ್ಲೀಟ್ ಆಯಿತು, ಇವತ್ತಿಗೆ ಸಾರ್ಥಕ ಆಯಿತು ಅಂತ ಅಂದ್ಕೊಂಡೆ ಸ್ನೇಹಿತರೆ. ನಾ ಯಾವ ಇದಕ್ಕೋಸ್ಕರ ಈ ಪೂಜೆನ ಕಂಟಿನ್ಯೂ ಮಾಡಿದ್ನೋ ಸ್ನೇಹಿತರೆ, ಈ ಪೂಜೆ ನಾನು ಎಲ್ಲಿವರೆಗೆ ನನ್ನ ಕೈಲಿ ಆಗುತ್ತಲ್ಲ ಅಲ್ಲಿವರೆಗೂ ಮಾಡ್ತೇನೆ. ಪ್ರತಿ ವರ್ಷ ಮಾಡ್ತಾಯಿದ್ದೀನಿ, ಬಿಡಲ್ಲ. ಮತ್ತು ಎಂಥ ಎಮರ್ಜೆನ್ಸಿ ಬಂದರೂ ಈ ಪೂಜೆನ ನಾನು ಬಿಟ್ಟು ಊರಿಗೆ ಹೋಗಲ್ಲ ಸ್ನೇಹಿತರೆ. ಒಂದು ವಿಚಾರ ಏನೋ ಗೊತ್ತಿಲ್ಲ, ಪೂಜೆ ದಿನ ಹೇಳಬೇಕೋ ಇಲ್ಲ ಗೊತ್ತಿಲ್ಲ. ಈ ಪೂಜೆ ಹೌದು, ಪೂಜೆ ಗುರುವಾರ ಇತ್ತು. ಮಂಗಳವಾರ ಊರಲ್ಲಿ ಒಬ್ಬರು ಡೆತ್ ಆದರು, ಹೋಗಲೇಬೇಕಿತ್ತು, ಹೋದೆ ಸ್ನೇಹಿತರೆ. ಮತ್ತೆ ನಾನು ಅಲ್ಲಿಂದ ಡೆತ್ ಆದವರೆಲ್ಲ ದಫನ್ ಮಾಡಿದ ಮೇಲೆ ನಿಲ್ಲು ನಿಲ್ಲು ಅಂದರು. ನಂದು ಪೂಜೆ ಇತ್ತಲ್ಲ, ಬಿಡೋ ಹಾಗಿರಲಿಲ್ಲ. ಆಲ್ರೆಡಿ 3 ಪೂಜೆ ಆಗಿದ್ದು, ಲಾಸ್ಟ್ ಪೂಜೆ ಇತ್ತು. ಅದಕ್ಕಾಗಿ ನಾನೇನು ಮಾಡಿದೆ, ಇಲ್ಲ ನಾನು ಮತ್ತೆ ಆದರೂ ಬರ್ತೀನಿ, ಹೇಗಾದರೂ ಮಾಡಿ ನಾನು ಹೋಗಲೇಬೇಕು ಅಂಥೇಳಿ ಮತ್ತೆ ಬುಧವಾರ ನೈಟ್ ಹತ್ತಿ ಗುರುವಾರ ಬೆಳಗ್ಗೆ ಪೂಜೆ ಮುಗಿಸ್ಕೊಂಡು ಮತ್ತೆ ಶುಕ್ರವಾರ ಬಿಟ್ಟು ಶನಿವಾರ ಊರಿಗೆ ಹೋದೆ ನಾನು. ಎಂಥ ಟೈಮಲ್ಲಿ ನಾನು ಈ ಪೂಜೆ ಯಾವತ್ತೂ ಮಿಸ್ ಮಾಡ್ಕೊಂಡಿಲ್ಲ. ಈಗ ಸಾರ್ಥಕ ಆಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆದರೂ ಸ್ವಲ್ಪ ಸ್ವಲ್ಪ ಅಡಚಣೆಗಳು ಎಲ್ಲ ಬರ್ತವೆ, ಪರವಾಗಿಲ್ಲ, ಎದುರಿಸಲೇಬೇಕಲ್ಲ. ಎಲ್ಲ ಒಮ್ಮೆ ಕೊಡಂದರೆ ಕೊಡೋದಿಕ್ಕೂ ಆಗಲ್ಲ. ಅದಕ್ಕಾಗಿ ನೋಡಿ, ಇವತ್ತು ಪೂಜೆ 20 ವರ್ಷ ಕಂಪ್ಲೀಟ್ ಆಯಿತು. ನಾ ಯಾವ ಕಾರಣಕ್ಕೆ ಈ ಪೂಜೆ ಸ್ಟಾರ್ಟ್ ಮಾಡಿದ್ನೋ ಅದು ಸಾರ್ಥಕವೂ ಆಗಿದೆ ಸ್ನೇಹಿತರೆ. ಈ ಪೂಜೆ ಅಂತೂ ತುಂಬಾ ಚೆನ್ನಾಗಿದೆ. ಇನ್ನೊಂದು ಏನು ಗೊತ್ತಾ, ಈ ಪೂಜೆ ಮಾಡಿ ಅಂತ ನಾನು ಯಾರಿಗೆ ಹೇಳಿದ್ದೀನೋ ಅವ್ರಿಗೆಲ್ಲರಿಗೂ ಒಳ್ಳೆಯದಾಗಿದೆ ಸ್ನೇಹಿತರೆ. ಇಲ್ಲಿ ತುಂಬಾ ಇದು ಪೂಜೆದ ಈ ಪೂಜೆದ ಬಗ್ಗೆ ಯಾವುದು ಅದಕ್ಕೆ ಆಡಂಬರ ಅಂತಿಲ್ಲ, ಏನಿಲ್ಲ, ಸಿಂಪಲ್ಲಾಗಿ ಮಾಡುವಂಥ ಪೂಜೆನೇ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಆಗುತ್ತೆ, ಮತ್ತು ಮನಸ್ಸಿಗೆ ಒಂಥರ ನೆಮ್ಮದಿ ಕೂಡ ಸಿಗುತ್ತೆ. ನಾನೀಗ ನೀವು 3 ವಾರದ ಪೂಜೆ ನೋಡಿದ್ದೀರಿ, ತುಂಬ ಸಿಂಪಲ್ಲಾಗಿಯೇ ಮಾಡಿದ್ದೀನಿ. ಈ ವಾರ ಕೂಡ ಹಾಗೆ ಮಾಡಿದ್ದೀನಿ. ಏನು ಸಿಂಪಲ್, ಏನು ಗ್ರ್ಯಾಂಡ್ ಇಲ್ಲ, ಏನಿಲ್ಲ. ಶ್ರಾವಣ ತಿಂಗಳಲ್ಲಿ ಗೌರಿ ಪೂಜೆ ಮಾಡ್ತೀವಿ ನೋಡಿ, ಅದಕ್ಕಿಂತಲೂ ಸಿಂಪಲ್ಲಾಗೆ ಮಾಡಬೇಕು ಈ ಪೂಜೆ. ಅಷ್ಟೊಂದು ಗ್ರ್ಯಾಂಡ್ ಇದು ಏನು ಬೇಕಾಗಿಲ್ಲ. ಹಾಗಾಗಿ ಇವತ್ತು ಲಾಸ್ಟ್ ಇತ್ತಲ್ಲ, ಇವತ್ತು ಬೇಳೆ ಹಾಕಲೇಬೇಕು. ಇನ್ನೊಂದು ಏನು ಗೊತ್ತಾ, ಈ ಪೂಜೆ ಮಾಡಿದರೆ ಕೊಡಗುಸು ಮಕ್ಕಳಿಗೆ ಉಡಿ ತುಂಬು ಶಾಸ್ತ್ರ ಇರುತ್ತೆ. ಇಲ್ಲಿ ಯಾವಿಲ್ಲ ಕೊಡಗುಸು ಮಕ್ಕಳು. ನಮ್ಮ ಶ್ರೇಯ ಇರುವಾಗ ನಾನು ಮಾಡ್ತಿದ್ದೆ. ಅವಳು ಈಗ ಮೈನೇರ್ದಿದ್ದಾಳೆ, ಹಾಗಾಗಿ ಬರಲ್ಲ ಅವಳು. ಅವಳು ಚಿಕ್ಕ ವಯಸ್ಸಲ್ಲಿ ನಾನು ಅವಳಿಗೆ ಸಾಧಾರಣ 14 ವರ್ಷದೊಳಗೆ ಅವಳಿಗೆ ನಾನು ಉಡಿ ತುಂಬಿರೋದು. ಅವಳು 14 ವರ್ಷ ಆಗುವವರೆಗೆ ನಾನು ಅವಳಿಗೆ ಉಡಿ ತುಂಬ್ತಾ ಬಂದೆ. ಅವಳು ಇದು ಆದಮೇಲೆ ನಾನು ಬಿಟ್ಟಿದ್ದೇನೆ ಸ್ನೇಹಿತರೆ ಈಗ. ಹಾಗಾಗಿ ಮತ್ತು ಇಲ್ಲಿ ಯಾವುದಾದ್ರೂ ಹುಡುಗಿಯರು ಚಿಕ್ಕ ಮಕ್ಕಳು ಸಿಕ್ಕರೆ ನಾನು ಉಡಿ ತುಂಬ್ತಿದ್ದೆ, ಇಲ್ಲಿ ಯಾರಿಲ್ಲ. ಮತ್ತು ಇಲ್ಲಿ ಅವ್ರು ಏನು ಮಾಡ್ತಾರೆ, ಮಕ್ಕಳನ್ನ ಕಳಿಸಲ್ಲ, ನಮ್ಮ ಕಡೆಯಲ್ಲಿ ಅವರು ಬರಬೇಕಾಗತ್ತೆ. ಹಾಗಾಗಿ ಇಷ್ಟು ದಿನ ಅಲ್ಲೊಬ್ಬರಿದ್ದರು, ಬರ್ತಿದ್ರು. ಅದು ಹುಡುಗಿ 1-2 ವರ್ಷದ ಹಿಂದ್ಗಡೆ ಇದು ಆಯಿತು. ಹಾಗಾಗಿ ಈಗ ನಾನು ಏನು ಮಾಡ್ತೀನಿ, ಯಾರಿಗಿಲ್ಲ, ದೇವರಿಗೆ ಇದನ್ನು ಮಾಡಿಬಿಡ್ತೀನಿ ಸ್ನೇಹಿತರೆ. ಹಾಗಾಗಿ ಇವತ್ತು ಲಾಸ್ಟ್ ಇತ್ತಲ್ಲ, ಹೋಳಿಗೆ ಎಲ್ಲ ಮಾಡಿದೆ. ಬೆಳಗ್ಗೆ ಎಲ್ಲವನ್ನು ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ಏನೇನು ಮಾಡಿದ್ದೇನೆ ಅಂಥೇಳಿ ಒಂದು ಸತಿ ತೋರಿಸ್ತೀನಿ. ಯಾರಿಗಾದರೂ ಇದ್ರ ಇನ್ಫಾರ್ಮೇಷನ್ ಬೇಕು ಅಂದರೆ ಮೆಸೇಜ್ ಹಾಕಿ. ಈ ಪೂಜೆ ಮಾಡಿದರೆ ಅಂತೂ ತುಂಬ ಅಂದರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಏನು ಅಷ್ಟು ಇದು ಅಂತ ಅನಿಸಲ್ಲ. ಸಿಂಪಲ್ ಇರೋದ್ರಿಂದ ನಾನು ಕೂಡ, ನಾನು ನನ್ನ ಎರಡನೇ ತಂಗಿ, ಮೂರನೇ ತಂಗಿ, ನಾವು ಕಂಟಿನ್ಯೂ ಇದನ್ನು ಮಾಡ್ತಾನೇ ಬಂದೀವಿ. ಏನು ನಮ್ಮ ಅಮ್ಮನ ಮನೇಲಿ ಒಂದೇ ವರ್ಷ ಫಸ್ಟಿಗೆ ಏನು ಇವತ್ತಿಗೆ 20 ವರ್ಷದಲ್ಲಿ ನಾನು 2005ರಲ್ಲಿ ಮಾಡಿದ್ದು ನಮ್ಮನ ಮನೇಲಿ. ಅದೇ ಫಸ್ಟಿಗೆ ನಾನು ಸ್ಟಾರ್ಟ್ ಮಾಡಿದ್ದೆ ಪೂಜೆ, ಅಲ್ಲೇ ಎಂಡ್ ಮಾಡಿ ಬಂದಿದ್ದೇನೆ ಅಮ್ಮನ ಮನೆ. ಯಾಕೆಂದರೆ ಒಂದೇ ಸತಿ ಇದ್ದೆ, ಆವಾಗಲೇ ಅಷ್ಟೇ ಮಾಡಿದ್ದೆ. ನಂದು ನಾಲ್ಕು ಪೂಜೆ ಮುಗಿದು ಒಂದೇ ತಿಂಗಳಾಗಿತ್ತು ನನಗೆ ಮದುವೆ ಫಿಕ್ಸ್ ಆಗಿದ್ದು. ಅಂದರೆ ನಂದೇನು ಹೊರಗಡೆ ಅಲ್ಲಲ್ಲ ಮದುವೆ, ಸೋದ್ರ ಮಾವನೇ ಎಲ್ಲ. ಸೋದ್ರ ಮಾವನ ಇದ್ದರು ಸಿಕ್ಕಾಪಟ್ಟೆ ಕಾಟ ಕೊಟ್ಟಿದ್ದಾರೆ ಇವರು. ಅಷ್ಟಿಷ್ಟು ಕಾಟ ಕೊಟ್ಟಿಲ್ಲ ನಮಗೆ, ತುಂಬಾ ಕಾಟ ಕೊಟ್ಟಿದ್ದಾರೆ. ಅಂದರೆ ಇವರಲ್ಲ, ಇವ್ರ ಫ್ಯಾಮ್ಲಿಯವ್ರು ಸಿಕ್ಕಾಪಟ್ಟೆ ಕೊಟ್ಬಿಟ್ರು. ಆ ಟೈಮಲ್ಲಿ ಏನು ಮಾಡಬೇಕು ಏನಿಲ್ಲ. ನಂದು ಫೋರ್ತ್ ಸ್ಟ್ಯಾಂಡರ್ಡ್ ಅಂದರೆ ನಾಲ್ಕನೇ ಕ್ಲಾಸ್ ಹೋಗುವಾಗಲೇ ಎಂಗೇಜ್ಮೆಂಟ್ ಆದದ್ದು. ನಂದು ಫಸ್ಟ್ PUC ಮುಗೀತು, ಮದುವೆ ಆಗಿದೆ. ಸಿಕ್ಕಾಪಟ್ಟೆ ಅಷ್ಟರಲ್ಲಿ ಫೋರ್ತ್ ಸ್ಟ್ಯಾಂಡರ್ಡಿಂದ ಫಸ್ಟ್ PUCವರೆಗೆ ಎಷ್ಟು ಕಾಟ ಕೊಡಬೇಕೋ ಅಷ್ಟು ಕಾಟ ಕೊಟ್ಟಿದ್ದಾರೆ ಸ್ನೇಹಿತರೆ. ಬೇಡ ಅದನ್ನೆಲ್ಲ ಹೇಳ್ಕೊತೋದ್ರೆ. ಈಗ ಬನ್ನಿ, ಏನೇನು ಮಾಡಿದ್ದೀನಿ ಅಂತೇಳಿ ತೋರಿಸ್ತೇನೆ. ನೋಡಿ ಸ್ನೇಹಿತರೆ, ಈಗ ಹಪ್ಪಳ ಸಂಡಿಗೆ ಮಾತ್ರ ಕರೆದಿರಲಿಲ್ಲ, ಈಗ ಕರಿತಾ ಇದ್ದೀನಿ. ನಮ್ಮ ಅಮ್ಮರ ಮನೆಗೆ ಅಡುಗೆ ತೊಗೊಂಡು ಹೋಗ್ಬೇಕು, ಅದಕ್ಕಾಗಿ ಒಂದು ಸ್ವಲ್ಪ ಅವ್ರಿಗೆ ಎಷ್ಟು ಬೇಕೋ ಒಂದು ನಾಲ್ಕು ಅಷ್ಟೇ ಕರ್ಕೊಂಡು ಹೋಗ್ತೇನೆ. ಕೆಮ್ಮು ಸ್ಟಾರ್ಟ್ ಆಗಿಬಿಡುತ್ತೆ ನನಗೂ ಕೂಡ, ಅದಕ್ಕಾಗಿ ನೋಡಿ ಏನು ಮಾಡೋದು. ಸೂಪರ್ ಅಲ್ಲ, ಮನೆಯಲ್ಲಿ ಈ ಥರ ಮಾಡಿ ಇಟ್ಕೊಂಡ್ಬಿಟ್ರೆ ಯಾವಾಗ ಬೇಕು ಅವಾಗ ಕರ್ಕೊಂಡು ಅಂಗಡಿಯಿಂದ ತಂದು ತಿನ್ನೋಕ್ಕಿಂತ ಇದೇ ಥರ ಬೆಸ್ಟ್ ನೋಡಿ. ಮತ್ತು ತುಂಬ ಪಳ್ಳಾಗ್ತಾವ. ಪಳ್ಳಂದ್ರೆ ಏನು ಮೀನ್ಸ್ ಏನು ಶ್ರೇಯಮ್ ಅದು?
ಗೊತ್ತಿಲ್ಲ.
ತಿನ್ನಲಿಕ್ಕೆ ಒಳ್ಳೇದು, ಪಾಪಡ್ ಥರ ತುಂಬ ಚೆನ್ನಾಗಿರ್ತವೆ. ಈಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೇನೆ. ನೋಡಿ, ಒಟ್ಟು ಇದು ಮಾಡಲಿಕ್ಕಿಲ್ಲ ಅಷ್ಟು ಕಿಟಕಿಯಾಗಿಂದು ನಮ್ಗೆ ಗಾಳಿ ಬರುತ್ತೆ. ಅದಕ್ಕೆ ಗ್ಯಾಸ್ ಆಫ್ ಮಾಡಿದ್ದೀನಿ, ಆದರೂ ನೋಡಿ ಯಾವ ಥರ ಕೆಮ್ಮು ಬರುತ್ತೆ ಸ್ನೇಹಿತರೆ. ಇದೊಂದು ಇಷ್ಟು ತಗೋತೇನೆ ಈಗ, ತಗೊಂಡು ಬೇಗ ಬೇಗ ಹೋಗಿ ಬರ್ತೇವೆ. ನೋಡಿ ಸ್ನೇಹಿತರೆ, ಈಗ ಹೋಗಿ ಸ್ವಲ್ಪ ಅಡುಗೆ ಕೊಟ್ಟು ಬರ್ತೀವಿ ನಮ್ಮ ಅಮ್ಮರಿಗೆ. ನಾನು ಹೋಗ್ತಾ ಇದ್ದೀನಿ, ಯಜಮಾನ್ರು ಹೋಗ್ತಾ ಇದ್ದಾರೆ. ಎಲ್ಲ ಒಬ್ಬರೇ ಹೋಗಲಿಕ್ಕೆ ದೂರ ಆಗುತ್ತೆ, ಹಾಗಾಗಿ ಹೋಗಿ ಕೊಟ್ಟು ಬರ್ತೇವೆ. ನೋಡಿ, ಊಟ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಈಗ ಜುನ್ಕದೊಡೆ, ಬೇಳೆ ಪಲ್ಯ, ಮೊಸರು, ಹಾಗೆ ಇಲ್ಲಿ ಅನ್ನ ಇದೆ. ಇದು ಪದಾರ್ಥ, ಇದು ಕಟ್ಟಿನ ಸಾಂಬಾರು, ಜುನ್ಕದೊಡೆ ನೋಡಿ ಇಷ್ಟೇ ಉಳಿದಿರೋದು. ಅಲ್ಲಿ ಹೋಳಿಗೆ ಇದೆ, ಇಲ್ಲಿ ಚಪಾತಿ ಇದೆ. ಈಗ ಹೇಗಿದೆ ರೀ ಊಟ? ಚೆನ್ನಾಗುಂಟಾ?
ಚೆನ್ನಾಗುಂಟು.
ಮೇಡಮ್ ಅವರೇ, ಜುನ್ಕದೊಡೆ ಹೇಗಾಗಿದೆ? ಸೂಪರ ಪದಾರ್ಥ. ಒಳಗೆ ಬೆಣ್ಣು ಅಂಥೇಳಿ ನೋಡಿ ಎಲ್ಲಿ ಹೋಗಿ ಕೂತಿದ್ದಾಳೆ. ಸ್ನೇಹಿತರೆ, ಈಗ ಊಟ ಮಾಡ್ತೇವೆ ನಾವು ಕೂಡ. ಇಷ್ಟು ಅಡುಗೆ ಇದೆ ಇವತ್ತು ನಮ್ಮ ಗೌರಿ ಲಕ್ಷ್ಮೀ ಪೂಜೆಯಿಂದ. ಹೋಳಿಗೆ ಅಲ್ಲಿ ಸೆಂಡಿಗೆ ಕೂಡ ಉಂಟು ನೋಡಿ, ಹೋಳಿಗೆಯಲ್ಲಿ ಇಟ್ಟಿದ್ದಾರೆ ಯಜಮಾನ್ರು.
ನೋಡಿ, ಹೇಗೆ ಯಾರಿಗೆಲ್ಲ ಜುನ್ಕದೊಡೆ ಬೇಳೆ ಪಲ್ಯ ಇಷ್ಟ ಅಂತೇಳಿ ಕಮೆಂಟ್ ಮಾಡಿ. ನೋಡಿ, ಊಟ ಆಯಿತು ಸ್ನೇಹಿತರೆ. ಈಗ ಊಟ ಮಾಡಿದ್ದೀವಿ, ಎಲ್ಲರದು ಊಟ ಆಯಿತು. ಟೈಮ್ ಆಲ್ರೆಡಿ 9:30 10 ಗಂಟೆ ಆಗ್ತಾ ಬಂದಿದೆ. ವಿಡಿಯೋ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ, ಹೊಸ ವಿಡಿಯೋದೊಂದಿಗೆ ಬರ್ತೇನೆ ಸ್ನೇಹಿತರೆ. ಯಾರಿಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.